ಮಾಡ್ತೀನಿ ಉಳಿದುದು ಏನೇ ಆಗ್ಬೇಕಾಗಿದ್ರು ಅವೆಲ್ಲ ಆಗ್ಬೇಕಾಗಿತ್ತು ಅಂತಂದ್ರೆ ಈ ಭಾಗದಾಗ ಉತ್ತರ ಕರ್ನಾಟಕದವರು ಬಹಳ ದಿನ ಆಗಿತ್ತು ಮುಖ್ಯಮಂತ್ರಿಗಳಾಗಿಲ್ಲ ಆಗಿಲ್ಲ ಸತೀಶ್ ರನ್ ಮುಖ್ಯಮಂತ್ರಿ ಆದ್ರೆ ಅದ್ರಾಗ ವೈಯಕ್ತಿಕವಾಗಿ ನಾನು ಸ್ವಾಗತ ಮಾಡ್ತೀನಿ ವೈಯಕ್ತಿಕವಾಗಿ ಸರ್ ನೀವೇನಾದ್ರೂ ಆಗಬೇಕಾಗಿತ್ತು ಅಂದ್ರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಒಳಗೆ ಆಗಿಬಿಡ್ಬೇಕು ದಯಮಾಡಿ ಯಾಕಂತಂದ್ರೆ ಸರ್ ತಮ್ಮ ಸರಳತೆಯನ್ನ ವಿಧಾನಸೌಧದಲ್ಲಿ ನಾನು ನೋಡಿದೆ ಒಂದು ಉದಾಹರಣೆ ಹೇಳ್ಬೇಕಾಗ್ತದ ನಾನು ಕಳೆದ ವಿಧಾನಸಭೆಯಲ್ಲಿ ಬೆಳಗಾವ್ ಅಧಿವೇಶನ ಒಂದು ಪ್ರಶ್ನೆ ಕೇಳಿದೆ ಗುರ್ಬಿಡ್ ಕಲ್ಕ ಒಂದು ಬೈಪಾಸ್ ರೋಡ್ ಬೇಕು ಅಂತ ಒಂದು ಪ್ರಶ್ನೆ ಕೇಳಿದೆ ಆ ಪ್ರಶ್ನೆ ಕೇಳಿದಾಗ ಒಂದೇ ಉತ್ತರ ಕೊಟ್ಟರು ಮಂತ್ರಿಗಳು ಅಂದ್ರೆ ಅವ್ರ ಸರಳತೆ ಎಷ್ಟು ಅಂತ ಒಂದು ಉದಾಹರಣೆ ಕೊಟ್ಟರು ನನ್ನ ಮಾತಿಗೆ ವಿರಾಮ ಕೊಡ್ತು ಆಯ್ತು ಶರಣ ಕೂಡ ಅದನ್ನ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರು ನಾನ್ ಮೊದಲನೇ ಸಲ ಅವರಿಗೆ ಮಂತ್ರಿ ಆದಾಗ ವಿಶ್ ಮಾಡಾಕ ಮನೆಗೆ ಹೋಗಿದ್ದೆ ಅವ್ರು ಹೇಳಿದ್ರು ಶರಣಗೌಡ ನೀನ್ ಜೆ ಡಿ ಎಸ್ ಶಾಸಕ ಕಾಂಗ್ರೆಸ್ ಬಿಜೆಪಿ ಎಂಬುದಿಲ್ಲ ಯಾಕಂದ್ರೆ ರಸ್ತೆ ಮೇಲೆ ಕಾಂಗ್ರೆಸ್ ದರು ತಿರುತ್ತಾರ ಬಿಜೆಪಿ ದರು ತಿರುತ್ತಾರ ಜೆಡಿ ಎಸ್ ತಿರುಗ್ತಾರ ತಿರುತ್ತಾರ ನಿನ್ ಬೇಕೆಲ್ಲ ಮಾಡಿ ಕೊಡ್ತೀನಿ ಒಳ್ಳೆ ಕೆಲಸ ಮಾಡ್ರ ಅಂತ ಕಾಫಿ ಕುಡಿಸಿ ಕಳಿಸಿರ್ತಕ್ಕಂಥ ನಾಯಕ್ ಯಾಕಂದ್ರೆ ಇವತ್ತು ಅನೇಕ ಜನ ಶಾಸಕರು ನಮ್ ಫೋನ್ ಹತ್ತಂಗಿಲ್ಲ ಅನೇಕ ಜನ ಶಾಸಕರು ನಮ್ಗೆ ಮಾತಾಂಗಿಲ್ಲ ಅಂತ ಆದ್ರಾಗ ಎಲ್ಲೋ ಬೆಳಗಾವಿದಾಗ ಇರ್ತಕ್ಕಂಥ ಸಚಿವರು ಇವತ್ತು ಗುರ್ಮಿಟ್ ಕಲ್ಯಾಣ ನನ್ನ ಒಂದು ಮನವಿಗೆ ಏನ್ ಬರ್ತದ್ರೆ ನೀವು ಸ್ಪಂದನೆ ಮಾಡಿರ್ತಕ್ಕಂಥದ್ದು ನಮ್ಮ ಭಾಗಕ್ಕೆ ಏನಾನ ಅನುಕೂಲ ಆಗ್ತದ ಉತ್ತರ ಕರ್ನಾಟಕಕ್ಕ ಕಲ್ಯಾಣ ಕರ್ನಾಟಕ ಅನುಕೂಲ ಆಗ್ಬೇಕಾಗಿತ್ತದ ನೀವು ಮುಖ್ಯಮಂತ್ರಿ ಆಗ್ಬೇಕಂಬ ನನ್ನ ವೈಯಕ್ತಿಕ ಭವಿಷ್ಯ